ಶ್ವೇತಾ ಶ್ರೀವಾತ್ಸವ್ ಅವರನ್ನ ಸಿಂಪಲ್ ಆಗಿ ಒಂದು ಒಂದೇ ವರ್ಡಲ್ಲಿ ಹೇಳಬೇಕು ಅಂದರೆ,
<laughs>
like I am the best.
ಒಂದೇ ವರ್ಡ್ನಲ್ಲಿ ನನ್ನನ್ನು ನಾನು ಡಿಸ್ಕ್ರೈಬ್ ಮಾಡ್ಕೋಬೇಕು ಅಂತಂದರೆ, I am a natural.
Natural, fantastic.
I am a natural.
Okay okay ಸಾಮಾನ್ಯ ಆ, ಆ, ಒಂದು ಚಿತ್ರನಟಿಯರ ಬುಕ್ ಬರೆಯೋದು ತುಂಬ ಕಡಿಮೆ. ಓಕೆ, ಸೊ ನಿಮ್ಮ ರೆಕ್ಕೆ ಇದ್ದರೆ ಸಾಕೆ ಅನ್ನೋದು ಒಂದು ಪುಸ್ತಕ ಬರೆದಿದ್ದೀರಾ. ಒಂದು ನಟಿಯಾಗಿ ಈ ಪುಸ್ತಕ ಬರಿಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ನಿಸ್ತು
ಒಂದು ಆ, ಈ ಪುಸ್ತಕ ಯಾತಕ್ಕೆ ಬರಿಬೇಕು ಅನ್ನೋದಕ್ಕೆ ಸುಮಾರು ಏಳೆಂಟು ಕಾರಣಗಳಿದೆ. ಅದರಲ್ಲಿ ಮೂರ್ನಾಲ್ಕು ಹೇಳ್ಬೋದು ಅಂತಂದರೆ,
ಪ್ರಮುಖವಾಗಿ?
ನಾನೇನು ಮದುವೆ ಆದ ನಂತರ ಸಿನಿಮಾ ಜರ್ನಿ ಶುರು ಮಾಡಿದೆ, ಅದು ಆಲ್ಮೋಸ್ಟ್ ನೆಕ್ಸ್ಟ್ ಟು ಇಂಪಾಸಿಬಲ್ ಆಗಿತ್ತು. It was seriously not possible ಒಂದು. ಆಮೇಲೆ ನಾನು ಅಬ್ಸರ್ವ್ ಮಾಡಿದ ಹಾಗೆ ಎರಡು ದಶಕಗಳು, ನಾನು ಮಾತಾಡ್ತಿರೋದು ಸುಮಾರು ಹದಿನೇಳು ಹದಿನೆಂಟು ವರ್ಷದ ಹಿಂದಿನ ಕಥೆ. ಸೊ ಅದ ಎರಡು ದಶಕಗಳಿಂದ ನಾನು ಅಬ್ಸರ್ವ್ ಮಾಡಿದ್ರು ಈಗಲೂ ಸಹ ಮದುವೆ ಆದ ಮೇಲೆ ಒಂದು ಹೆಣ್ಣು ಸಿನಿಮಾ ರಂಗದಲ್ಲಿ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿನಲ್ಲಿ ಆ್ಯಸ್ ಅ ಲೀಡ್ ಪ್ರೊಟಾಗನಿಸ್ಟ್ ಆಗಿ, ನಾನು ಮೇಯ್ನಾಗಿ ಹೇಳ್ತಾ ಇರೋದು ಲೀಡ್ ಪ್ರೊಟಾಗನಿಸ್ಟ್ ಹೀರೋಯಿನ್ ಆಗಿ ಆ, ತನ್ನ ಕರಿಯರ್ನ ಶುರು ಮಾಡೋದು ಅಂತಂದರೆ ಅದು ಇನ್ನೂ ಆ, ಯಾರಿಗೂ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ, ಅಸಾಧ್ಯವಾದ ಕೆಲಸ ಅಂತಲೇ ಹಾಗೇ ಉಳಿದಿದೆ ಅದು. ಯಾತಕ್ಕೆ ಅನ್ನೋದೊಂದು ತುಂಬಾ ನನಗೊಂದು ಮೇಜರ್ ಕ್ವೆಶನ್ ಮಾರ್ಕ್ ಒಂದು. ಆಮೇಲೆ ಇಷ್ಟು ಕಷ್ಟದ ಜರ್ನಿ ಏನಿದೆ ನಂದು ಅಂತಂದರೆ, ಫ್ಯಾಮಿಲಿ ಈಗ ಈಗಿನ ಕಾಲದಲ್ಲಿ ಹೇಗಾಗಿದೆ ಅಂತಂದರೆ ತಮ್ಮ ಸಂಸಾರನ ಉಳಿಸ್ಕೊಳ್ಳೋದೇ ಕಷ್ಟ, ಆ ಥರದ್ದೊಂದು ಸೊಸೈಟಿ ಫಾರ್ಮ್ ಆಗ್ತಾಯಿದೆ. ಸಂಸಾರ ಮದುವೆ ಬಗ್ಗೆ ಇರಬಹುದು ಅಥವಾ ಮದುವೆನ ಉಳಿಸ್ಕೊಳ್ಳೋದಿರ್ಬೋದು, ಇದೆಲ್ಲದು ತುಂಬ ಕೆಯಾಟಿಕ್ ಆಗಿಬಿಟ್ಟಿದೆ ಒಂದು ಮೈಂಡ್ ಸೆಟ್ ಸೊಸೈಟಿನಲ್ಲಿ. ಹೀಗಿರುವಾಗ ಮದುವೆ ಆದಮೇಲೆ ಸಿನಿಮಾ ರಂಗದಲ್ಲಿದ್ದುಕೊಂಡು ಸಂಸಾರನೂ ತೂಗಿಸ್ಕೊಂಡು ಇಷ್ಟು ವರ್ಷ ಹೇಗೆಲ್ಲ ನನ್ನ ಒಂದು ಅಬ್ಸರ್ವೇಷನ್ ಇತ್ತು ಟುವರ್ಡ್ಸ್ ಲೈಫ್, ಅದ್ರ ಬಗ್ಗೆ ನಾನು ಒಂದಷ್ಟು ಹೇಳಲೇಬೇಕು ಅಂತ ನನಗನ್ನಿಸ್ತು. So I thought it went unlo unnoticed ಅಥವಾ ಅನ್ರೆಕಗ್ನೈಸ್ ಆಗೋಯ್ತಾ ಈ ಒಂದು ಅಚೀವ್ಮೆಂಟು ಅಂತಲೂ ಅನಿಸಿತ್ತು ನನಗೆಲ್ಲೋ. ಸೊ I thought ಇಲ್ಲ, ಆ, ಈ ಪುಸ್ತಕದ ಬಗ್ಗೆ ಈ ತುಂಬ ರೇರ್ ಸ್ಟೋರಿ ಇದು. So I thought I should write it as it is an universal topic.
Okay, ಈಗ ನಮ್ಮ ಆಡಿಯನ್ಸ್ ಯಾರು ಪುಸ್ತಕ ಓದಿಲ್ಲ, so let us accept the fact.
ಹೌದು ಹೌದು
So so definitely ಓದ್ತಾರೆ. So can you give me one the best or the best or ಈ ಕಾರಣಕ್ಕೆ ಇಲ್ಲಿರೋ ಹೆಣ್ಮಕ್ಳೆಲ್ಲರೂ, because see you get connected to the ladies very fast, ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಆ ಪುಸ್ತಕ ಓದಲೇಬೇಕು ಅನ್ನೋದಕ್ಕೆ ಏನಾದರೂ ರೀಸನ್ನು?
ಹೌದು. ಒಂದು ರೀಸನ್ ಏನಂತಂದರೆ, ಸಿ, ನಾನೇ ಮಾಡಿದ್ದೀನಿ ಅಂತಂದರೆ ಯಾರು ಬೇಕಾದ್ರೂ ಮಾಡ್ಬೋದು. If we where there is a will, there is a way. So impossible ಅಂತ ಏನು ಅಂದ್ಕೊಂಡು ಇಂಪಾಸಿಬಲ್ನ ಪಾಸಿಬಲ್ ಮಾಡಿದ್ದೀನಿ ನನ್ನ ಜೀವನದಲ್ಲಿ ಅಂತಂದರೆ, coming from a very middle class background, ಮುಂಚೆ ಅಂತೂ low middle class background, poor back, ನಮ್ಮದು ಫಿನಾನ್ಷಿಯಲಿ ಅಂತ ಏನು ತುಂಬ ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಏನು ಇದ್ದಿದ್ದಿಲ್ಲ. ಸೊ ಅಂಥವಳು ನಾನೇ ಆ, ಮಾಡಿದ್ದೀನಿ ಅಂತಂದರೆ ಯಾರು ಬೇಕಾದ್ರೂ ಮಾಡ್ಬೋದು, ಮನಸ್ಸಿದ್ದಲ್ಲಿ ಮಾರ್ಗ. I think ಆ ಒಂದು ಪಾಸಿಟಿವ್ ಮೋಟಿವೇಶನ್ ಬೇಕು ಅಂತಂದರೆ ನಾನು ಪುಸ್ತಕ ಓದಬೇಕು.
So overall you say about ಒಂದು ಹೆಣ್ಮಕ್ಳು ಸ್ಟ್ರಾಂಗ್ ಆಗಬೇಕು ಅಂದರೆ ನಿಮ್ಮ ಪುಸ್ತಕ ಓದಿದ್ರೆ ಸ್ಟ್ರಾಂಗ್ ಆಗ್ತಾರೆ ಅಂತ.
ಇಲ್ಲ, ಹೆಣ್ಮಕ್ಳು ಸ್ಟ್ರಾಂಗೇ, ಹಂಡ್ರೆಡ್ ಪರ್ಸೆಂಟ್ ಸ್ಟ್ರಾಂಗೇ, ಅದ್ರಲ್ಲಿ ಡೌಟೇ ಇಲ್ಲ.
ಸ್ಟ್ರಾಂಗೇ
ಓನ್ಲಿ ಥಿಂಗ್ is ನನ್ನ ಟೈಟ್ಲ್ ಬರ್ದಾಗೆ ರೆಕ್ಕೆ ಇದ್ದರೆ ಸಾಕೆ,
ಹಾರಬೇಕು.
ಅದನ್ನ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಏನು ಮಾಡೋಣ? ಸೊ ಹಾಗಾಗಿ ಬೇಕಾದಷ್ಟು ರೀಸನ್ಗಳಿದೆ. ಆಮೇಲೆ ಇದು ಇನ್ನೊಂದೇನಂತಂದರೆ, ಟು ಬಿ ವೆರಿ ಫ್ರ್ಯಾಂಕ್, ಬರೀ ಹೆಣ್ಣು ಮಕ್ಕಳಿಂದ ಸಾಧ್ಯ ಇಲ್ಲ ನಮಗೆ. ಇವಾಗ ಫಾರ್ ಎಕ್ಸಾಂಪಲ್ ನಾನೇನಾದ್ರು ಈ ಸಾಧನೆ ಮಾಡೋಕ್ಕೆ ಸಾಧ್ಯ ಆಯಿತು ಅಂತಂದರೆ ನಾನು ಫುಲ್ ಕ್ರೆಡಿಟ್ ನನ್ನ ಗಂಡಂಗೆ ಖಂಡಿತ ಕೊಡ್ತೀನಿ ನಾನು.
ಹೌದು.
ಸೊ ಅಂಥ ಪಾರ್ಟ್ನರ್ ನಮಗೆ ಬೇಕು, ಅಂಥ ತಂದೆ ಅಂದ್ರು ಬೇಕು, ಅಂಥ ಅಣ್ಣ ತಮ್ಮಂದ್ರು ಬೇಕು, ನಿಮ್ಮಂಥವ್ರು ಬೇಕು. You know so it's totally equal platform ನಮಗೆ ಬೇಕೇ ಬೇಕು, ಇಲ್ಲಾಂದರೆ ಸಾಧ್ಯವೇ ಇಲ್ಲ.
ಸೊ ಒಂದು ಖುಷಿ ಏನು ಅಂದರೆ, ಸಾಮಾನ್ಯ ಹೆಣ್ಮಕ್ಳು ಪುಸ್ತಕ ಬರೀಬೇಕಾದ್ರೆ ಗಂಡಸ್ರನ್ನ ಬೈದು ಬೈದು ಬರೆದ ಅಭ್ಯಾಸ.
ಇಲ್ಲ ಇಲ್ಲ ಇಲ್ಲ.
ಸೊ ನಿಮ್ಮ ಒಂದು ಪುಸ್ತಕದಲ್ಲಿ ಗಂಡು ಮಕ್ಳಿಗೂ ಒಳ್ಳೆ ಹೆಸರಿದೆ ಅನ್ನೋದಾಯ್ತು.
ಅಯ್ಯೋ, ಬೇಕೇ ಬೇಕು. ಯುನೋ ಸಿ ಎಲ್ಲ we are all human beings ಅಷ್ಟೇ. ಒಳ್ಳೆತನ ಕೆಟ್ಟತನ ಪ್ರತಿಯೊಬ್ಬರಲ್ಲೂ ಇರುತ್ತೆ. Only thing is grey area ಏನಿದೆ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಏನಿದೆ, ರೇಷಿಯೋ ಒಬ್ರಿಗೊಬ್ರಿಗೆ ಡಿಫರ್ ಆಗುತ್ತೆ ಅಷ್ಟೇ. ಸೊ ಹಾಗಾಗಿ ಅದು ಗಂಡಸ್ರಿರ್ಬೋದು, ಹೆಂಗಸ್ರಿರ್ಬೋದು, ಎಲ್ಲರಲ್ಲೂ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಒಂದು ಜನರಲಿ ನಾನು ಹೇಳ್ತೀನಿ, ಆ ಗಂಡಸರಲ್ಲಿ ಮೇಜರ್ ಆಗಿ ಕಾಣಿಸೋವಂಥ ನೆಗೆಟಿವ್ ಟ್ರೇಟ್ ಅಂತಂದರೆ ಸೆಲ್ಫಿಶ್ನೆಸ್. ಹೆಂಗಸರಲ್ಲಿ ಮೇಜರ್ ಆಗಿ ಕಾಣೋಂಥ ನೆಗೆಟಿವ್ ಟ್ರೇಟ್ ಅಂತಂದರೆ jealousy.
So it's a war between selfishness and jealousy.
so so ಅಲ್ಲ, I mean ನಾನು ಹೇಳ್ತಾ ಇರೋದು ನಮ್ಮ ನಮ್ದು ನೆಗೆಟಿವ್ ಪಾಸಿಟಿವ್ ಇದ್ದೇ ಇರುತ್ತೆ. ಸೊ ನಾವು ಅದನ್ನು ಅರ್ಥ ಮಾಡಿಕೊಂಡು ಬೆಳೀಲೇಬೇಕು. ಸೊ ಹಾಗಾಗಿ ಯಾರೂ ಮೇಲೂ ಇಲ್ಲ, ಯಾರೂ ಕೆಳಗೂ ಇಲ್ಲ. It's equality rights.
So ಈಗ ನೀವು ಒಂದು ಬರಹಗಾರ್ತಿ ಆಗಿದ್ದೀರಾ.
ಹಾಂ,
ಒಂದು ಬರಹಗಾರ್ತಿಯಾಗಿ ಅಥವಾ ಒಂದು ಬರಹಗಾರ್ತಿಗೂ ಒಂದು ಚಿತ್ರನಟಿಗೂ ಏನು ಒಂದು ವ್ಯತ್ಯಾಸ ಏನು?
ತುಂಬ ಇದೆ. ಆಮ್, ನಾವು ಬೇರೆಯೊಬ್ಬರು ಕ್ರಿಯೇಟ್ ಮಾಡಿರೋ ಒಂದು ಕ್ಯಾರೆಕ್ಟರ್ನ ಜೀವ ತುಂಬೋದಕ್ಕೆ ಮಾತ್ರ ಸಾಧ್ಯ ಆ್ಯಸ್ ಅನ್ ಆರ್ಟಿಸ್ಟ್. ಬಟ್ ಬರಹಗಾರರಿಗೆ ಎಂಥೆಂಥ ಕ್ಯಾರೆಕ್ಟರ್ನ ಸೃಷ್ಟಿಸೋವಂಥ ಆ, ಶಕ್ತಿ ಅವ್ರಿಗೆ ಇರುತ್ತೆ, ಆ ಪವರ್ ಇದೆ ಅವ್ರಿಗೆ ಕ್ಯಾರೆಕ್ಟರ್ಸ್ನ ಸೃಷ್ಟಿಸೋದು. ಆರ್ಟಿಸ್ಟ್ಗಳು ಅದು ಏನು ಸೃಷ್ಟಿಸಿದಾರಲ್ಲ ಆ ಪಾತ್ರಕ್ಕೆ ಜೀವ ತುಂಬಂತ ಮಾತ್ರ ಲಿಮಿಟೇಷನ್ ಇರುತ್ತೆ.
So with this I move on to the audience. ಆಡಿಯನ್ಸಲ್ಲಿ ಮೇಡಮ್ಗೆ ಯಾರಾದರೂ ಪರ್ಟಿಕ್ಯುಲರ್ ಆಗಿ ಇಂಥದ್ದೊಂದು ಪ್ರಶ್ನೆ ಕೇಳಬೇಕು ಅಂತಿದ್ರೆ ಕೇಳ್ಬೋದು.
ಆ, ರೆಕ್ಕೆ ಇದ್ದರೆ ಸಾಕೆ ಅಂತ ಹೆಣ್ಮಕ್ಳಿಗಾಗಿನೇ ಬರ್ದಿದ್ದೀರಾ. Then ನಂದು ಒಂದೇ ಒಂದು ಪ್ರಶ್ನೆ ಏನಂದ್ರೆ, ಸುಮಾರು ಜನ ಸಾಧನೆ ಮಾಡ್ಬೇಕಂತ ಹೊರಟಿರ್ತಾರೆ ಹೆಣ್ಮಕ್ಳು, ಸಮ್ ಟೈಮ್ಸ್ ಲೈಫಲ್ಲಿ ಬಿದ್ದೋಗಿರ್ತಾರೆ.
ಹ್ಮ್ ಹ್ಮ್
ಸೊ ಅಂತ ಹೆಣ್ಮಕ್ಳಿಗೆ ನೀವು ಏನೊಂದು ಮೋಟಿವೇಶನ್ ಸ್ಪೀಚ್ ಕೊಡ್ತೀರಾ? ಜಸ್ಟ್ ಏನಂದ್ರೆ
ಸಿ, ಎಲ್ಲರ ಜೀವನದಲ್ಲೂ ಯಾರೇ ಇರಬಹುದು, ಪ್ರತಿಯೊಬ್ಬರ ಜೀವನದಲ್ಲೂ ಎವ್ರಿ ಡೇ ಒಂದೇ ಥರ ಇರಲ್ಲ.
ಇಲ್ಲ ಇದ್ದಂಗೆ ಮೇಡಮ್ ಅದಕ್ಕೆ ಶಿಫ್ಟ್ ಮಾಡ್ತಾರೆ ಆಯಿತಾ? ಅದಾದಮೇಲೆ ಅವಾರ್ಡ್ಸ್ ಎಲ್ಲ ಎತ್ಕೊಂಡ್ಬರೋಣ, ಬಟ್ ಎಲ್ಲರಿಗೂ ಹೇಳು.
ಇವತ್ತಿನ ದಿವಸ ತುಂಬ ವಿಪರೀತ ಕೆಟ್ಟ ದಿನ ನೋಡಿರ್ತೀವಿ, ಒಂದೊಂದು ದಿವಸ ತುಂಬ ಚೆನ್ನಾಗಿರುತ್ತೆ ದಿನ.
ಎಸ್,
ಸೊ ಹಾಗಾಗಿ ಯಾವುದೋ ಒಂದು ಒಂದು ದಿನ ಅಥವಾ ಒಂದು ವಾರ ಅಥವಾ ಒಂದು ತಿಂಗಳು ಅಥವಾ ಒಂದು ಆರು ತಿಂಗಳು ನಮ್ಮ ಜೀವನದಲ್ಲಿ ಏನೋ ಕೆಟ್ಟದ್ದು ಕವಿದಿದೆ ಅಥವಾ ತುಂಬ ನೋವು ಕವಿದಿದೆ ಅಂದಿದ ತಕ್ಷಣ ನಾವು ಬೆಳಕನ್ನು ನೋಡೋದೇ ಇಲ್ಲ ಅಂತ ಅಲ್ವೇ ಇಲ್ಲ.
ನಿಜ,
ಪ್ರಪಂಚದಲ್ಲಿ ಎಂಥೆಂಥ ಸಾಧಕರಿದ್ದಾರೆ.
ಹೌದು,
ಇನ್ಫ್ಯಾಕ್ಟ್ ನಮ್ಮ ಮನೆಗಳಲ್ಲೇ ನೋಡ್ತೀವಿ. ಫಾರ್ ಎಕ್ಸಾಂಪಲ್, ನನ್ನ ಮನೆಯಲ್ಲಿ ನನ್ನ ತಂದೆ ತಾಯಿನ ನೋಡಿದ್ರೇ ನನಗೆ ಸಾಕು ಮೋಟಿವೇಶನು.
ನಿಜ ನಿಜ. ಎಸ್
ಸೊ ಹಾಗಾಗಿ ಜಿ ದಿನನಿತ್ಯ ಜೀವನದಲ್ಲಿ ನಾವು ಯಾರನ್ನೋ ಹುಡ್ಕೋಬೇಕು. ನಾನು ಅದನ್ನೇ ಮಾಡ್ತಿದ್ದೆ. ನಾನು ಸ್ಕೂಲಲ್ಲಿ ಕಾಲೇಜಲ್ಲಿ ಇದ್ದಾಗ ಎಂಥ ಶ ನಾನು ತುಂಬ ನನ್ನ ಬಗ್ಗೆ ನನಗೆ ಒಂದಿಷ್ಟು ಕಾನ್ಫಿಡೆನ್ಸ್ ಇಲ್ಲದೆ ಇರೋ ಅಂಥ ಹುಡುಗಿಯಾಗಿದ್ದೆ ನಾನು.
ಟ್ರೂ ಮ್ಯಾಮ್. ಎಸ್
ಒಂಚೂರು ಕಾನ್ಫಿಡೆನ್ಸ್ ಇಲ್ಲ ನನ್ನ ಬಗ್ಗೆ, ನನಗೆ ಮಾತಾಡೋಕೆ ಬರ್ತಾ ಇರಲಿಲ್ಲ.
ಇದು ಏನು ಮಾಡ್ತೀವಿ ಅಂದರೆ, ಇಲ್ಲಿ ಕೂರಿಸಿರ್ತಾರೆ ಸಿಂಪಲ್.
ಅದನ್ನೆಲ್ಲ ಪುಸ್ತಕದಲ್ಲಿ ಬರ್ದಿದ್ದೀನಿ ನಾನು. ಸೊ ಹಾಗಿದ್ದವಳು ಎವ್ರಿ ಡೇ ನಾನು ಏನಾರು ಸ್ಕೂಲಲ್ಲಿ ಕಾಲೇಜಲ್ಲಿ ಫಂಕ್ಷನ್ ಆಯಿತು ಅಂತಂದರೆ, ಯಾರು ಸಾಧಕರು ಬರ್ತಾರೆ ಅಂತಂದರೆ ಅವ್ರು ಏನು ಹೇಳ್ಬೋದು, ಏನಾರೋ ನನಗೆ ಮೋಟಿವೇಶನ್ ಸಿಗ್ಬೋದಾ, ಅವ್ರು ಹೇಗೆ ಮಾಡಿದ್ರು, ಹೇಗೆ ಸಾಧಿಸಿದ್ರು, ಏನು ಮಾಡಿದ್ರು ಅಂತ ಯುನೋ ಕಾತುರ ಕಾಯ್ತಾ ಇರ್ತಿದ್ದೆ ನಾನು.
ಇಲ್ಲಿ ಕೂರಿಸಿದಾದ್ಮೇಲೆ ಮಾನಸ ಎಲ್ಲ ಎಂಟ್ರಿ ಆಗುತ್ತಲ್ಲ, ಆದ್ಮೇಲೆ ಕೆಲವೊಂದು ಹಾಡು ಹೇಳ್ತಾರೆ. ಇದು ಹಾಂ, ಆಮೇಲೆ ಇವ್ರನ್ನ ಹಾಗೆ ಕರ್ಕೊಂಡು ಅವ್ರು ಕಂಟಿನ್ಯೂ ಮಾಡ್ತಾರೆ. ಇದು ಕನ್ನಡ.
S
So we have to be a seeker. So ಆವಾಗ ಇವತ್ತೆಲ್ಲ ನಾಳೆ ನಮ್ಮ ಏನೊಂದು ನಾವು ಅಚ್ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅಚೀವ್ ಮಾಡ್ತೀವೋ ಬಿಡ್ತೀವೋ, ಆ ಕೆಲಸ ಅಂತೂ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡೋಣ, ಮಿಕ್ಕಿದ್ದನ್ನು ದೇವ್ರಿಗೆ ಬಿಡೋಣ.
ಮಾಡಬೇಕು, ನಿಜ. True true thank you so much ma'am.
Thank you.
But one point ನಂಗೆ ತುಂಬ ಇಷ್ಟ ಆಗಿದ್ದು, ಇನ್ಸ್ಪಿರೇಷನ್ ಅಂತ ಬಂದ್ರೆ ಮೇನ್ ತಂದೆ ತಾಯಿನಾಗಿ ರೋಲ್ ಮಾಡೆಲ್ ತಗೋಬೋದು ಅನ್ನೋದೊಂದು best example.
ಹೌದು, <laughs> thank you, thank you, thank you.
Thank you, thank you so much.
ನನ್ನ ಹೆಸರು ಡಾಕ್ಟರ್ ಜಯಮುನಿ, ಸುಭಾಷಿತ ಕನ್ನಡ ದಿನಪತ್ರಿಕೆ, ದಾವಣಗೆರೆ, ಅಲ್ಲಿಂದ ಬಂದಿದ್ದೀನಿ.
ಓ
ಏನಿಲ್ಲ ಮೇಡಮ್, ನೀವು ಚಿತ್ರನಟನೂ ಮಾಡ್ತೀರಿ ಮತ್ತು ಪುಸ್ತಕನೂ ಬರೀತೀರಿ. ಇವೆರಡೂ ಇಟ್ಕೊಂಡ್ಬಿಟ್ಟು ನೀವು ಯಾವ ಥರ ನಿಮ್ಮ ಟೈಮನ್ನು ಅಡ್ಜಸ್ಟ್ ಮಾಡಿಕೊಂಡು ಇದು ಮಾಡ್ತೀರಿ, ನಿಮ್ಮ ದಿನಚರಿ ದಿನಚರಿಯದ ಮಹತ್ವ ಏನು ಅಂತ ತಿಳಿಸ್ಬೇಕಾಯ್ತು ಮೇಡಮ್.
ಸರ್, ನಂದು ನೇಚರ್ ಏನಂತಂದರೆ ಹುಚ್ಚಾಪಟ್ಟೆ ಹಾರ್ಡ್ ವರ್ಕಿಂಗ್ ಸರ್ ನಾನು. ಹೇಗೆ ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋ ಒಂದು ನೇಚರ್ ನಂದಲ್ಲ. ಅಡುಗೆನೂ ನಾನೇ ಮಾಡ್ಕೋತೀನಿ, ನನ್ನ ಮಗುನೂ ನಾನೇ ನೋಡ್ಕೋತೀನಿ, ನಮ್ಮ ಮನೆ ಕೆಲಸಗಳನ್ನು ನಾನೇ ಮಾಡ್ಕೋತೀನಿ. ಸಿನಿಮಾ, ಇನ್ಫ್ಯಾಕ್ಟ್ ಈ ಪುಸ್ತಕ ಬರೆಯುವಾಗ ನಾನು ಸೈನ್ ಮಾಡಿದಾಗ ಮೂರು ಸಿನಿಮಾ ಒಪ್ಕೊಂಬಿಟ್ಟಿದ್ದೆ. ಸೊ ಮೂರು ಸಿನಿಮಾ ಶೂಟಿಂಗ್ಗಳು ನಡೀತಿತ್ತು. ಆಮೇಲೆ ನಾನು ಮಾಡೋಂಥ ಸಿನಿಮಾಗಳು, ಪಾತ್ರಗಳು ಆಬ್ವಿಯಸ್ಲಿ ನೀವೆಲ್ಲ ನೋಡಿರ್ತೀರಿ, ತುಂಬ ನನ್ನ ಫೋಕಸ್ ಬೇಕಾಗತ್ತೆ ಆ ಥರ ಕ್ಯಾರೆಕ್ಟರ್ಗಳಿಗೆ, ಅಂಥ ಪಾತ್ರಗಳನ್ನೇ ಮಾಡ್ತಿದ್ದೆ. ಇನ್ಫ್ಯಾಕ್ಟ್ ಈ ಪುಸ್ತಕ ಬರೆಯುವಾಗ ವಿಪರೀತ ಕಷ್ಟ ಆಯಿತು. ಮಧ್ಯದಲ್ಲಿ ಎಲ್ಲೋ ಬರೆಯೋ ಒಂದು ಒಂದು ಒಂದೂವರೆ ವರ್ಷದಲ್ಲಿ ಒಂದು ಎರಡು ಮೂರು ಗೊತ್ತಲ್ಲ, ಬರೆದು ಬರೆದು ಇದು ಸರಿ ಇಲ್ಲ ಸರಿ ಇಲ್ಲ ಅಂತ ಒಂದು ಮೂರು ನಾಲ್ಕು ಏನು ಬರ್ದಿದ್ದೆ, ಅಯ್ಯೋ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹರಿದು ಬಿಸಾಕಿದ್ದು ಇದೆ. ಸೊ ಆ ಟೈಮಲ್ಲಿ ನನಗೆ I was almost about to give up. ಬೇಡಪ್ಪ ಸಾಕಾಯಿತು ನನಗೆ, I think ನನ್ನ ಕೈಲಿ ಆಗಲ್ಲ ಅನ್ಸುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಗೆ ಹೊಟ್ಟೋಗಿದ್ದೆ. ಆವಾಗ ಅಂದ್ಕೊಂಡೆ, ಪುಸ್ತಕ ಬರೀತಿರೋ ಕಾರಣನೇ ನೆವರ್ ಗಿವ್ ಅಪ್ ಅಂತ ಹೇಳೋಕ್ಕೆ. ನಾನೇ ಗಿವ್ ಅಪ್ ಮಾಡ್ಬಿಟ್ರೆ ಹೆಂಗೆ? ಸೊ ಎಷ್ಟೇ ಕಷ್ಟ ಬರಲಿ, ಏನೇ ಆಗಲಿ ಎದುರಿಸೋಣ, it's okay, ಪರವಾಗಿಲ್ಲ ಅಂತ ಹೇಳಿ ವಿಪರೀತ ಕಷ್ಟ ಆಯಿತು ಬರೀಲಿಕ್ಕೆ. ಆದರೂ ಸಹ ಮ್ಯಾನೇಜ್ ಮಾಡಿದ್ದೀನಿ. ಬಟ್ ತುಂಬ ಎಕ್ಸ್ಪೀರಿಯನ್ಸ್ ಆಯಿತು ನನಗೆ, ಹೇಗಿರಬೇಕು, ಹೇಗೆ ಬರೀಬೇಕು, ಹೇಗೆ ಆಗಬೇಕು ಅನ್ನೋ ಒಂದು ಆ ಒಂದು ಜರ್ನಿ ಇದೆಯಲ್ಲ, ಆ ಕಷ್ಟದಲ್ಲೂ ಆ ಬ್ಯೂಟಿ ನಾನು ನೋಡೋ ಒಂದು ಮನಸ್ಥಿತಿ ಇತ್ತು ಅಂತಂದರೆ ನಮಗೆ ಥಿಂಕ್ ಜೀವನ ಖುಷ್ ಸುಲಭ ಆಗ್ಬಿಡುತ್ತೆ ಸರ್.
ಟೋಟಲ್ ಎಷ್ಟು ಬುಕ್ ಬರೆದಿದ್ದೀರಿ ಮೇಡಮ್ ತಾವು?
ಹಾಂ ಸರ್,
ಪುಸ್ತಕಗಳು ಎಷ್ಟು ಬರೆದಿದ್ದೀರ ಅಂತ?
ಇದು ನನ್ನ ಮೊದಲನೇ ಪುಸ್ತಕ. ಫಸ್ಟು ಇಂಗ್ಲೀಷ್ನಲ್ಲಿ ಬರೆದೆ. ಅದಾದ ನಂತರ ಇನ್ನೇನು ಬಿಡುಗಡೆ ಮಾಡಬೇಕು ಅಂತ ಪಬ್ಲಿಷರ್ ಎಲ್ಲ ರೆಡಿಯಾಗಿದ್ದರು. ಎರಡು ದಿವಸ ನಂಗೆ ನಿದ್ದೆ ಬರಲಿಲ್ಲ. ಯಾಕೆ ಯಾಕಿಷ್ಟು ತಳಮಳ ನನಗೆ, ಏನಾಗ್ತಿದೆ ಅಂತ ಯೋಚನೆ ಮಾಡಿದಾಗ ಒಂದು ದಿವಸ ಬೆಳಗ್ಗೆ ಕೂತ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡೆ. ಆಗ ಅನ್ನಿಸ್ತು, ಕನ್ನಡದವಳಾಗಿದ್ಕೊಂಡು ಕನ್ನಡ ಸಿನಿಮಾಗಳನ್ನ ಮಾಡಿಕೊಂಡು ನನ್ನ ಮೊದಲನೇ ಪುಸ್ತಕ ಕನ್ನಡದಲ್ಲಿ ಬರೀಲಿಲ್ಲ ನಾನು ಅಂತಂದರೆ ನನಗೆ ನಾನೇ ದ್ರೋಹ ಮಾಡ್ಕೊಂಡೆ. ಸೊ ಇದು ನನಗೆ ಒಂಥರ ವಿಪರೀತ ಶಾಕ್ ಆಗೋಯ್ತು ನನ್ನ ಬಗ್ಗೆ ನನಗೆ. ನಂತರ ಹೋಗಿ ಪಬ್ಲಿಷರ್ ಹತ್ರ ಶುರು ಮಾಡಿಕೊಂಡೆ ನನ್ನ ಚರ್ಚೆ, ಕನ್ನಡದಲ್ಲಿ ಬರಿತೀನಿ ಸರ್, ಕನ್ನಡದಲ್ಲಿ ಫಸ್ಟ್ ಬರಿಬೇಕು ನಾನು, ಫಸ್ಟ್ ಕನ್ನಡದಲ್ಲಿ ಬುಕ್ ಒಟ್ಟಿಗೆ ರೆಡಿ ಆಗಿಬಿಡಲಿ ಅಂತ. ಅವ್ರು ಇಲ್ಲ ಮೇಡಮ್ ರಿಲೀಸ್ ಮಾಡಬೇಡ, ಆಮೇಲೆ ಕನ್ನಡದಲ್ಲಿ ಬರೀರಿ ಅಂದರು. ಇಲ್ಲವೇ ಇಲ್ಲ, ನನ್ನ ಪುಸ್ತಕ ರಿಲೀಸ್ ಆಗಬೇಕು ಅಂತಂದರೆ ನನ್ನ ಕನ್ನಡ ಕಾಪಿ ನನ್ನ ಕೈಯಲ್ಲಿ ಇರಬೇಕು ಅಂತ ಹೇಳಿ ಮತ್ತೆ ಎಂಟು ತಿಂಗಳು ತೊಗೊಂಡೆ ಕನ್ನಡ ಪುಸ್ತಕ ಬರೀಲಿಕ್ಕೆ. ಸೊ ಹಾಗೆ.
Okay madam, thank you.
Thank you sir, thank you.
ನನ್ನ ಹೆಸರು ಶ್ರೀನಿವಾಸ್ ಅಂತ, ನಾನು ಕನ್ನಡ ಪರ ಹೋರಾಟಗಾರರು.
ಓ ಸರಿ,
ಓಕೆ, ಈ ಕಾರ್ಯಕ್ರಮಕ್ಕೆ ಬಂದು ನನಗೆ ತುಂಬಾ ಖುಷಿ ಅನ್ನಿಸ್ತಾ ಇದೆ.
thank you.
ಏನಕ್ಕಂದ್ರೆ ಕನ್ನಡನ ಉಳಿಸಿ ಕನ್ನಡನ ಬೆಳೆಸಿ ಅನ್ನೋ ಒಂದು ಮಾತನ್ನ ಆಡಿದ್ರಿ. ಹಾಗೂ ಅದೇ ರೀತಿ ಉದಯ ಟಿವಿಯವರು ಒಂದು ಒಳ್ಳೆ ಅತ್ಯುನ್ನತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಪ್ರದ ಪರವಾಗಿ ಅಭಿನಂದನೆಗಳು.
ಹೌದು,
ಆ, ನೀವೊಂದು ಶೀರ್ಷಿಕೆ ಕೊಟ್ಟಿದ್ದೀರಿ, ರೆಕ್ಕೆ ಇದ್ದರೆ ಸಾಕೆ ಅಂತ. ತುಂಬಾ ಒಳ್ಳೆ ಶೀರ್ಷಿಕೆ ಅದು.
thank you sir.
ಯಾಕಂದ್ರೆ ಅದರ ಅರ್ಥ ತುಂಬಾ ವಿಶಾಲವಾದದ್ದು. ಏನಕ್ಕಂದ್ರೆ ಈಗ ಮಹಿಳೆಯರಿಗೆ ರೆಕ್ಕೆ ಒಂದಿದ್ರೆ ಸಾಕು, ಅದನ್ನ ಆರೋಗ್ಯ ಬಿಡಬೇಕನ್ನೋ ನನ್ನ ಕಲ್ಪನೆ.
ಹ್ಞೂ
ಯಾಕಂದ್ರೆ ಹಳೆ ಒಂದು ಚಿತ್ರದ ಒಂದು ಹಾಡಿದ್ದು, ರೆಕ್ಕೆ ಇದ್ದರೆ ಸಾಕೆ ಹಕ್ಕಿಗೆ ಬೇಕು ಬಾನು ಬಯಲಿಲ್ತೇನು ತಾನು ಅಂತ ಹಾಡಿದೆ.
ಹೌದು ಹೌದು, ವೆಂಕಟೇಶ್ ವೆಂಕಟೇಶ್ ಕುಮಾರ್
ಆ ಹಾಡಿನ ಅರ್ಥನೇ ಇಲ್ಲಿ ಕಾಣದಂಗೆ ಕಾಣಿಸ್ತದೆ ಮೇಡಮ್.
ಹೌದು.
ಸೊ ಅದ್ರ ಬಗ್ಗೆ ನಿಮ್ಮ ಪರವಾಗಿ ಒಂದೆರಡು ಮಾತನ್ನ ತಿಳಿಸ್ಬೇಕು.
ಶೀರ್ಷಿಕೆ ಬಗ್ಗೆ ನಾನು ಏನೂ ಹೇಳಲಿಕ್ಕೆ ಇಷ್ಟಪಡಲ್ಲ, ಯಾಕೆಂತಂದರೆ ಅದನ್ನು ನಾನು ಓದುಗರಿಗೆ ಬಿಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೀವು ಹೇಳ್ದಾಗೆ ತುಂಬ ಆಳವಾದ ಅರ್ಥ ಇದೆ. ಸೊ ಹಾಗಾಗಿ ಪುಸ್ತಕ ಓದಿದ ಮೇಲೆ ಅವ್ರವ್ರ ರೀತಿಯಲ್ಲಿ ಅವ್ರವ್ರ ಕಲ್ಪನೆ ಯಾವ ಲೆವೆಲ್ಗೆ ಹೋಗುತ್ತೋ ಅದ್ರ ಪ್ರಕಾರ ಅವ್ರು ಇಂಟರ್ಪ್ರಿಟ್ ಮಾಡ್ಕೊಳ್ಳಿ ಅನ್ನೋ ಒಂದು ಕ ಉದ್ದೇಶದಿಂದ ನಾನೇನು ಮಾತಾಡೋದು ಬೇಡ. <laughs> Thank you, thank you.
ಆ, ಹೆಣ್ಣು ಮಕ್ಕಳು ಈಗಾಗಲೇ ಅವ್ರು ಹೇಳಿದ್ರು, ಎಲ್ಲರಿಗೂ ತೊಂದರೆಗಳು ಇದ್ದೇ ಇರುತ್ತೆ ಮೇಡಮ್. ಪುರುಷರಿರ್ಲಿ, ಗಂಡಸರಿರ್ಲಿ, ಹೆಂಗಸರಿರ್ಲಿ, ಎಲ್ಲರಿಗೂ ಕೂಡ ಯಾವುದೇ ಒಂದು ಹಂತಕ್ಕೆ, ಈಗ ನಾವು ಐದನೇ ಫ್ಲೋರ್ ಬಂದಿದೀವಿ, ಐದನೇ ಮಹಡಿ ಬರ್ಬೇಕಾದ್ರೆ ಲಿಫ್ಟ್ ಇಲ್ಲ ಅಂದಿದ್ರೆ ನಾವು ಹತ್ಕೊಂಡ್ ಬರ್ಬೇಕಿತ್ತು, ತೇಗ್ಬೇಕಾಗ್ತಿತ್ತು, ಶ್ರಮ ವಹಿಸ್ಬೇಕಾಗ್ತಿತ್ತು.
ಹ್ಞೂ ಹೌದು ಹ್ಞೂ
ಅದೇ ರೀತಿನೇ ನೀವು ನೀವು ರೆಕ್ಕೆ ಇದ್ದರೆ ಸಾಕು ಅಂತ ಹೇಳಿ ಸಾಕೆ ಅಂತ ಹೇಳಿದ್ದೀರಿ. ಖಂಡಿತ ರೆಕ್ಕೆ ಒಂದೇ ಇದ್ರೆ ಅಲ್ಲ, ಅದಕ್ಕೆ ಶಕ್ ಶಕ್ತಿ ತುಂಬೋರು ಕೂಡ ಬೇಕಾಗ್ತಾರೆ ನಮ್ಗೆ.
ಹೌದು
ಎರಡು ರೆಕ್ಕೆಗಳು ನಮ್ಮ ಮನೆಯಲ್ಲಿ ನಮ್ಮ ಪತಿಯ ಒಂದು ಸಹಕಾರ ಇಲ್ಲ ಅಂದ್ರೆ ಬಹುಶಃ ನಿಮ್ಗೂ ಕೂಡ ಅದರದ ಅನುಭವ ಆಗಿರುತ್ತೆ. ಆ ಸಹಕಾರ ಇಲ್ಲ ಅಂತಂದ್ರೆ ಖಂಡಿತ ನಾವು ಜೀವನದಲ್ಲಿ ಏನನ್ನು ಮಾಡಕ್ ಸಾಧ್ಯ ಇಲ್ಲ. ಎರಡು ರೆಕ್ಕೆಗಳು ಸಮಾನವಾಗಿದ್ರೆ ಮಾತ್ರ ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರಾಡೋದಕ್ಕೆ ಸಾಧ್ಯ. ಸೊ ಆ ಒಂದು ನಿಟ್ಟಿನಲ್ಲಿ ತಮ್ಮ ಒಂದು ಸಾಹಿತ್ಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಸಾಹಿತ್ಯ ಕ್ಷೇತ್ರಕ್ಕೆ ಮುಂದೆ ಬರಲಿ ಅಂತ ನಾನು ಹಾರೈಸ್ತೇನೆ. ಇದರ ಜೊತೆಗೆ ನಾನು ಒಬ್ಬ ಮಹಿಳೆಯಾಗಿ ರಕ್ತದಾನದಲ್ಲಿ ವಿಶ್ವ ದಾಖಲೆಯನ್ನ ಮಾಡಿದ್ದು. ನೂರ ಇಪ್ಪತ್ತ್ ಮೂರು ಬಾರಿ ನೂರ ಇಪ್ಪತ್ತ್ ಮೂರು ಬಾರಿ ಸ್ವಯಂ ಪ್ರೇರಿತಳಾಗಿ ರಕ್ತದಾನವನ್ನ ಮಾಡಿದ್ದೀನಿ. ನೂರ ಹದಿನೇಳು ಬಾರಿ ಮಾಡಿದಾಗ ನನಗೆ ಗಿನ್ನಿಸ್ ವಿಶ್ವ ದಾಖಲೆ ಆಯ್ತು. ಗಿನ್ನಿಸ್ ವಿಶ್ವ ದಾಖಲೆ ಆಗ್ಬೇಕಾದ್ರೆ ನಿಮಗೆ ಯಾವ ರೀತಿ ಜನ ಆ ಮಾತಾಡ್ತಾರೆ ಅದೇ ರೀತಿ ನನಗೂ ಕೂಡ ಮಾತಾಡ್ತಾ ಇದ್ರು. ಬಹುಶಃ ಎಲ್ಲೋ ಒಂದು ಸಿರಿಂಜಲ್ಲಿ ಏನೋ ಬ್ಲಡ್ ಕೊಡ್ತಾರೇನೋ ಅಂತ. ಅದಕ್ಕೆ ನಾನು ಎಷ್ಟೋ ಸರಿ ಪಬ್ಲಿಕ್ ಅಲ್ಲೇನೆ ರಕ್ತದಾನ ಮಾಡಿದ್ದೀನಿ. ಯಾಕೆಂದ್ರೆ ಹೆಣ್ಮಕ್ಳು ಏನಾದ್ರೂ ಮಾಡ್ತಾರೆ ಅಂತಂದಾಗ ನನ್ಗೆ ಎಷ್ಟೋ ಜನ ಹೇಳ್ತಾರೆ, ನಾಲ್ಕು ಜನ ಏನಾದ್ರೂ ಅಂದ್ರೆ ನಾಲ್ಕು ಜನ ಏನಾದ್ರೂ ಅಂದ್ರೆ ಅಂತ ಹೇಳಿ. ನಾನು ಹೇಳ್ತೀನಿ, ನಾನ್ ಚಿಕ್ಕವಳಿದ್ದಾಗಿಂದ ಕೇಳ್ತಾ ಬಂದಿದ್ದೀನಿ, ನಾಲ್ಕು ಜನ ಏನಂದ್ರೆ ಏನ್ ಮಾಡೋದು ಅಂತ. ಆ ನಾಲ್ಕು ಜನ ಯಾರು ಅಂತ ಕರ್ಕೊಂಡ್ ಬನ್ನಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹೆಸರು ಯಾರಿಗೂ ಗೊತ್ತಿಲ್ಲ, ಯಾರು ಏನಂತಾರಂತನೂ ಗೊತ್ತಿಲ್ಲ. ಆ ನಾಲ್ಕು ಜನಕ್ಕೆ ನಾವ್ ಯಾಕೆ ಹೆದರ್ಬೇಕು? ಇಷ್ಟು ಜನ ಪ್ರೋತ್ಸಾಹ ಕೊಡೋರು ನಮ್ ಹಿಂದೆ ಇರ್ಬೇಕಾದ್ರೆ ನಾವ್ ಹೆದರುವಂತ ಅವಶ್ಯಕತೆ ಇಲ್ಲ.
ಹೌದು.
ಛಲ ಮತ್ತು ಬಲ ಇದ್ರೆ ಬಹುಶಃ ಏನನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಆ, ಹಾಗಾಗಿ ಇಲ್ಲಿ ಇದ್ದವ್ರಿಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅವರೆಲ್ಲರ ಪರವಾಗಿ ನಿಮಗೆ ಮತ್ತೊಮ್ಮೆ ಅಭಿನಂದನೆ. ಜೊತೆಗೆ ನಿಮ್ಮನ್ನ ಕರೆದಂತ ಆಯೋಜಕರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಧನ್ಯವಾದಗಳು.
Thank you, thank you, thank you so much. ರೆಕ್ಕೆ ಇದ್ದರೆ ಸಾಕೆ ಆಯಿತು. ಮುಂದೆ ಸಿನಿಮಾಗಳು ಯಾವ್ದಿದೆ ನಿಮ್ದು? ಅಪ್ಕಮಿಂಗ್ ಸಿನಿಮಾಸ್ ಯಾವ್ದು ಸೈನ್ ಮಾಡಿದಿರಾ?
ಈಗ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಚಿಕ್ಕಿಯ ಮೂಗುತಿ ಅಂತ, ಮತ್ತೊಂದು ಹಳ್ಳಿ ಕಥೆ, ಜೊತೆಗೆ save the girl child initiative ಇರುವಂಥ ಒಂದು ಕಥೆ. ತುಂಬ ರಾ ಆ್ಯಂಡ್ ರಗೆಡ್. ನೀವು ಕಿರ್ಗೂರಿನ ಗೇಳೆಗಳಲ್ಲಿ ನನ್ನನ್ನು ಏನು ನೋಡಿರ್ತೀರಿ, ಒಂದು ಹತ್ತು ಪಟ್ಟು ಹತ್ತು ಪಟ್ಟು ಜಾಸ್ತಿ ಸ್ಟ್ರಾಂಗ್ ಕ್ಯಾರೆಕ್ಟರ್ ಅದು. ಸೊ ಇನ್ಫ್ಯಾಕ್ಟ್ ಆ ಸಿನಿಮಾ ಬಂದಾಗ ನನಗೆ ನಾನು ಹೇಳಿದೆ, ಅಯ್ಯಯ್ಯಪ್ಪ ಇಷ್ಟೊಂದು ಕಷ್ಟದ ಪಾತ್ರ, I think ಸ್ವಲ್ಪ ಕಷ್ಟ ಸುಸ್ತಾಗ್ಬಿಡುತ್ತೆ, ಯಾಕೆಂದ್ರೆ ಮೆಂಟಲಿ ಮತ್ತು ಫಿಸಿಕಲಿ ಎರಡೂ ಟೈರಿಂಗ್ ರೋಲ್ ಅದು. ನಂಗೆ ಅಷ್ಟು ಆಗಷ್ಟೇ ನನ್ನ ಮಗಳಿಗಿನ್ನೂ ಎರಡು ವರ್ಷ ತುಂಬಿತ್ತಷ್ಟೇ ರೋಲ್ ಬಂದಾಗ. I said ಸ್ವಲ್ಪ ಕಷ್ಟ ಅನ್ಸುತ್ತೆ ಈ ರೋಲು ಅಂತ ನಾನು ಹೇಳಿ ಕಳಿಸಿದ್ದೆ. ಆಮೇಲೆ ಅವ್ರು ಮತ್ತೊಂದು ವರ್ಷ ಬಿಟ್ಕೊಂಡು ಬಂದರು, ಇಲ್ಲ ಇಲ್ಲ ನೀವೇ ಬೇಕು ಅಂತ ಹೇಳಿ ನಿಮ್ಮನ್ನೇ ಯೋಚನೆ ಮಾಡ್ಕೊಂಡು ಬರೆದಿದ್ದು ನನ್ನ ಕಥೆ ಅಂತ. ಸೊ ಆ ಒಂದು ಅದ್ಭುತವಾದ ಒಂದು ಸಿನಿಮಾ ರೆಡಿ ಇದೆ, ಚಿಕ್ಕಿಯ ಮೂಗುತಿ. ಬಿಟ್ಟರೆ ಇನ್ನೊಂದು ಎರಡು ಸಿನಿಮಾ ಈಗ ಈಗಷ್ಟೇ ನಾನು ಸ್ಕ್ರಿಪ್ಟು ಹ್ಞೂ ಅಂತ ಹೇಳಿದ್ದೀನಿ. ಸೊ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಶೂಟಿಂಗ್ಗಳು ಶುರು. <laughs>
Okay, all the best for your film career.
Thank you,
ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ನಿಮ್ಮ ಕಡೆಯಿಂದ. ಸೊ ನಿಮಗೊಂದು ಈ ವೇದಿಕೆಯಲ್ಲಿ ವಿಶೇಷವಾದ ಟೈಟ್ಲ್ ಕನ್ನಡದ ಗಯ್ಯಾಳಿ,
thank you. <laughs> ಜೋರ
ಸ್ಯಾಂಡಲ್ವುಡ್ನ ಗಯ್ಯಾಳಿ ಅಂತ ಒಂದು ಟೈಟ್ಲ್ ಕೊಡೋಣ.
ಎಲ್ಲ ಸಿಂಪಲ್ ಹುಡುಗಿ ಅಂತಿದ್ರು, ಇವಾಗ ಸಿಂಪಲ್ ಹೊಟ್ಟೋಯ್ತು.
I wish you all the best.
Thank you.
So ನಮ್ಮ Sudhya T V, Sudhya infotainment channel ಕಡೆಯಿಂದ ನಿಮಗೆ ಒಂದು ಆಲ್ the best ಹೇಳ್ತೀನಿ. ಆ, ಇನ್ನೂ ವಿಶೇಷವಾದ ಒಂದು ಪುಸ್ತಕಗಳನ್ನು ಬರೀರಿ ಅಂತ ಅಂದ್ಬಿಟ್ಟು.